Hello friends, ನಮಸ್ತೆ, welcome back to my channel. ಇವತ್ತು ಗಂಜಿ ಊಟಕ್ಕೆ ಸಿಂಪಲಾಗಿ ಬೆಂಡೆಕಾಯಿ ಪಲ್ಯ ಮತ್ತು ಚಿಕನ್ ಡ್ರೈ. ಡ್ರೈ ಅಂದರೆ ತುಂಬ ಡ್ರೈ ಅಲ್ಲ, ಸ್ವಲ್ಪ ಲೈಟಾಗಿ ಗ್ರೇವಿ ಬರುತ್ತೆ. ಸೊ ಸಿಂಪಲಾಗಿ ಉಂಟು ರೆಸಿಪಿ ಎರಡು ಕೂಡ. ನೀವು ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಚಿಕನ್ಗೆ ಮೊದಲು ನಾವು ಸ್ವಲ್ಪ ಮಸಾಲೆ ರುಬ್ಬಬೇಕು. ಒಣಮೆಣಸು ಒಂದು ಹನ್ನೆರಡು, ರುಚಿಗೆ ಬೇಕಾದಷ್ಟು ಉಪ್ಪು, ಅರ್ಧ ಟೀ ಸ್ಪೂನ್ ಅರಿಶಿನ. ಇದು ಮೂರು ಇಂಗ್ರೀಡಿಯೆಂಟ್ಸ್ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರು ಸೇರಿಸಿ ಫೈನಾಗಿ ಪೇಸ್ಟ್ ಮಾಡಿ ಒಂದು ಸೈಡಲ್ಲಿಟ್ಟು ಬಿಡಿ. ಆಮೇಲೆ ಅದನ್ನೀಗ ನಾನು ಪೇಸ್ಟ್ ಮಾಡಿ ಒಂದು ಸೈಡಲ್ಲಿ ಇಟ್ಟಿದ್ದೇನೆ. ಬೆಂಡೆಕಾಯಿ ಪಲ್ಯಕ್ಕೆ ತೆಂಗಿನೆಣ್ಣೆ, ಅರ್ಧ ಟೀ ಸ್ಪೂನ್ ಸಾಸಿವೆ, ಒಂದು ಈರುಳ್ಳಿ. ಈರುಳ್ಳಿ ಸ್ವಲ್ಪ ಫ್ರೈ ಆದರೆ ಸಾಕು. ಸ್ವಲ್ಪ ಫ್ರೈ ಆದಮೇಲೆ ಒಂದು ಟೊಮ್ಯಾಟೊ, ಎಷ್ಟು ಖಾರ ಬೇಕು ಅಷ್ಟು ಹಸಿಮೆಣಸಿನ್ಕಾಯಿ. ಈ ಟೊಮ್ಯಾಟೊ ಆನಿಯನ್ ಎಲ್ಲ ಹಾಕಿದ ಮೇಲೆ ರುಚಿಗೆ ಬೇಕಾದಷ್ಟು ಉಪ್ಪು ಸೇರಿಸಿ. ಆವಾಗ ಟೊಮೆಟೊ ಕೂಡ ಸಾಫ್ಟ್ ಆಗ್ತದೆ, ಆನಿಯನ್ ಕೂಡ ಸಾಫ್ಟ್ ಆಗ್ತದೆ. ಇದು ಎರಡು ಇಂಗ್ರೀಡಿಯೆಂಟ್ಸ್ ಕೂಡ ಸಾಫ್ಟ್ ಆಗಬೇಕು. ಸಾಫ್ಟ್ ಆದಮೇಲೆ ಬೆಂಡೆಕಾಯಿ ಕಟ್ ಮಾಡಿದ್ದು ಹಾಕಿದರೆ ಆಯಿತು. ಸಣ್ಣ ಬೇಕಾದರೆ ಸಣ್ಣದಾಗಿ ಕಟ್ ಮಾಡಿ, ಸ್ವಲ್ಪ ದಪ್ಪ ಥರ ಬೇಕಾದರೆ ದಪ್ಪ ಥರ ಕೂಡ ಕಟ್ ಮಾಡಿ ಸೇರಿಸ್ಬೋದು. ಬೆಂಡೆಕಾಯಿ ಇಷ್ಟ ಇಲ್ಲದಿದ್ದರೆ ಬೀನ್ಸ್ ಹಾಕ್ಬೋದು, ತೊಂಡೆಕಾಯಿ, ಪೊಟ್ಯಾಟೊ, ಯಾವ ವೆಜಿಟೇಬಲ್ ಕೂಡ ನಿಮಗೆ ಸೇರಿಸಿ ಉಂಟಲ್ಲ ಈ ಪಲ್ಯ ಮಾಡ್ಬೋದು. ಬೆಂಡೆಕಾಯಿ ಹಾಕಿಬಿಟ್ಟು ಎರಡು ಮೂರು ನಿಮಿಷ ಫ್ರೈ ಮಾಡಿ. ಫ್ರೈ ಮಾಡಿದ ಮೇಲೆ ಸ್ವಲ್ಪ ನೀರು ಸೇರಿಸಿ ಬೆಂಡೆಕಾಯಿ ಬೇಯಲಿಕ್ಕೆ ಬಿಡಬೇಕು. ಜಾಸ್ತಿ ನೀರು ಹಾಕಲಿಕ್ಕೆ ಹೋಗಬೇಡಿ, ಅದೆಲ್ಲ ಹುಡಿ ಥರ ಆಗಿಬಿಡ್ತದೆ. ಅದಕ್ಕೋಸ್ಕರ ಸ್ವಲ್ಪ ನೀರು ಸೇರಿಸಿದರೆ ಆಯಿತು. ಈಗ ಬೆಂಡೆಕಾಯಿ ಎಲ್ಲ ಫುಲ್ಲು ಬೆಂದು ರೆಡಿಯಾಗಿದೆ, ನೀರೆಲ್ಲ ಫುಲ್ ಡ್ರೈ ಆಗಿದೆ. ಲಾಸ್ಟ್ ಫೈನಲ್ ಆಗಿ ನಿಮಗೆ ಎಷ್ಟು ತೆಂಗಿನ ಕುರಿ ತೆಂಗಿನ ತುರಿ ಬೇಕು ಅಷ್ಟು ತೆಂಗಿನ ತುರಿ ಸೇರಿಸಿ ಇದನ್ನು ಮಿಕ್ಸ್ ಮಾಡಿದರೆ ಆಯಿತು. ಬೆಂಡೆಕಾಯಿ ಪಲ್ಯ ಈಗ ರೆಡಿಯಾಗಿದೆ. ನೆಕ್ಸ್ಟ್ ಈಗ ಚಿಕನ್ಗೆ ಕೊಕೊನಟ್ ಆಯಿಲ್ ಹಾಕ್ತಾ ಇದ್ದೇನೆ. ಈ ರೆಸಿಪಿಗೆ ಉಂಟಲ್ಲ ನೀವು ಕೊಕೊನಟ್ ಆಯಿಲೇ ಯೂಸ್ ಮಾಡಿ, ವೆಜಿಟೇಬಲ್ ಆಯಿಲ್ ಏನು ಬೇಡ. ಆಯಿಲ್ ಬಿಸಿ ಆದಮೇಲೆ ಚಿಕನ್ ಪೀಸೆಲ್ಲ ಹಾಕಬೇಕು. ಚಿಕನ್ ನಿಮಗೆ ಎಷ್ಟು ಹಾಕಲಿಕ್ಕೆ ಇಷ್ಟುಂಟು ಅಷ್ಟು ಸೇರಿಸಿದರೆ ಆಯಿತು. ಚಿಕನ್ ಹಾಕಿದ ಮೇಲೆ ರುಬ್ಬಿದ ಮಸಾಲೆ ಉಂಟಲ್ಲ, ಒಣಮೆಣಸು ಮತ್ತು ಅರಿಶಿನ, ಉಪ್ಪು ಸೇರಿಸಿ ಅದನ್ನು ಹಾಕಿದರೆ ಆಯಿತು. ಮಸಾಲೆ ಸೇರಿಸಿ ಚಿಕನ್ ಮತ್ತು ಮಸಾಲೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆದಮೇಲೆ ಇದಕ್ಕೆ ಸ್ವಲ್ಪ ನೀರು ಸೇರಿಸಿ ಬೇಯಲಿಕ್ಕೆ ಇಡಬೇಕು. ಈ ಮಸಾಲೆ ಎಲ್ಲ ಫುಲ್ಲು ಡ್ರೈ ಆಗಿ ಉಂಟಲ್ಲ, ಆಯಿಲೆಲ್ಲ ಮೇಲ್ಗಡೆ ಬರಬೇಕು. ಅಷ್ಟು ಹೊತ್ತು ನಾವು ಇದನ್ನು ಡ್ರೈ ಆಗಲಿಕ್ಕೆ ಬಿಡಬೇಕು. ಈಗ ನೋಡಿ, ಮಸಾಲೆ ಎಲ್ಲ ಡ್ರೈ ಆಗ್ತಾ ಬಂದಿದೆ, ಇನ್ನೂ ಕೂಡ ಸ್ವಲ್ಪ ಡ್ರೈ ಆಗಬೇಕು. ಮುಕ್ಕಾಲು ಅಂಶದಷ್ಟು ಡ್ರೈ ಆಗ್ತದಲ್ಲ, ಆ ಟೈಮಲ್ಲಿ ನೀವು ಎಕ್ಸ್ಟ್ರಾ ಕೊಕೊನಟ್ ಆಯಿಲ್ ಸೇರಿಸಬೇಕು. ಎರಡು ಮೂರು ಟೇಬಲ್ ಸ್ಪೂನಷ್ಟು ಸೇರಿಸಿ.
ಕೊಕೊನಟ್ ಆಯಿಲ್ ಮತ್ತೆ ಸೇರಿಸಿ ಇದನ್ನೀಗ ಐದು ನಿಮಿಷ ದೊಡ್ಡ ಫ್ಲೇಮಲ್ಲಿ ನಾವು ಇದನ್ನು ಆರಲಿಕ್ಕೆ ಬಿಡಬೇಕು. ಕನ್ನಡ ನನಗೆ ಸರಿಯಾಗಿ ಬರುವುದಿಲ್ಲ, ಟ್ರೈ ಮಾಡ್ತಾ ಇದ್ದೇನೆ. ಈಗ ಚಿಕನ್ ಡ್ರೈ ಕೂಡ ಇಲ್ಲಿ ರೆಡಿಯಾಗಿದೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.